ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದಿಂದ ಕಲಿಯಬಹುದಾದ ಮಹತ್ವದ ಜೀವನ ಪಾಠಗಳನ್ನು ಚರ್ಚಿಸುತ್ತೇವೆ. ಭಗವದ್ಗೀತೆಯು ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳಲ್ಲಿ ಒಂದಾಗಿದೆ. ಇದು ಜೀವನದ ಎಲ್ಲ ಅಂಶಗಳ ಬಗ್ಗೆ ಅಮೂಲ್ಯವಾದ ಜ್ಞಾನವನ್ನು ನೀಡುತ್ತದೆ. ಮೊದಲನೇ ಅಧ್ಯಾಯವು ಅರ್ಜುನನ ವಿಚಾರಗತಿಯನ್ನು ವರ್ಣಿಸುತ್ತದೆ. ಅವನು ಯುದ್ಧದಲ್ಲಿ ತನ್ನ ಸಂಬಂಧಿಕರು ಮತ್ತು ಗುರುಗಳನ್ನು ಕೊಲ್ಲುವುದರಿಂದ ಉಂಟಾಗುವ ದುಃಖದಿಂದ ನಲುಗುತ್ತಿದ್ದಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಜೀವನದ ಸತ್ಯವನ್ನು ತಿಳಿಸಲು ಮತ್ತು ಅವನನ್ನು ಧರ್ಮದ ಹಾದಿಯಲ್ಲಿ ಮುನ್ನಡೆಸಲು ಸಹಾಯ ಮಾಡುತ್ತಾನೆ. ಭಗವದ್ಗೀತೆಯ ಪ್ರಥಮ ಪಾಠವೆಂದರೆ ಧರ್ಮದ ನೆಲೆಗಟ್ಟಿನಲ್ಲಿ ಬದುಕು. ಧರ್ಮ ಎಂದರೆ ಸರಿಯಾದ ನಡವಳಿಕೆ, ಸತ್ಯನಿಷ್ಠೆ ಮತ್ತು ನೈತಿಕತೆಗಳ ಮೂಲಕ ನಮ್ಮ ಜೀವನವನ್ನು ಸಾಗಿಸುವುದು. ಇದು ನಾವು ಮಾಡುವ ಪ್ರತಿಯೊಂದು ಕರ್ಮದಲ್ಲೂ ನೈತಿಕತೆಯನ್ನು ಎತ್ತಿ ಹಿಡಿಯಬೇಕು ಮತ್ತು ಅದು ಇತರರಿಗೆ ಹಿತವನ್ನು ನೀಡಬೇಕು ಎನ್ನುವ ಸಂದೇಶವನ್ನು ನೀಡುತ್ತದೆ. ಧರ್ಮದ ಹಾದಿಯಲ್ಲಿ ಸಾಗುವುದರಿಂದ ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತದೆ ಮತ್ತು ಜೀವನದ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಸಾಧ್ಯವಾಗುತ್ತದೆ. ಭಗವದ್ಗೀತೆಯ ಎರಡನೇ ಪಾಠವೆಂದರೆ ನಿರ್ಮೋಹಿ ಭಾವನೆ. ನಿರ್ಮೋಹಿ ಎಂದರೆ ಫಲಿತಾಂಶಗಳ ಬಗ್ಗೆ ಅತಿಯಾಗಿ ಆಸೆ ಪಡದೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸುವುದು. ನಾವು ಏನು ಮಾಡುತ್ತಿದ್ದೇವೆ ಎಂಬುದು ಮುಖ್ಯವಾಗಿದೆ, ಆದರೆ ಫಲಿತಾಂಶಗಳು ನಮ್ಮ ನಿಯಂತ್ರಣದಲ್ಲಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಕರ್ತವ್ಯವನ್ನು ನಿರ್ವಹಿಸುವಾಗ ನಾವು ಶ್ರದ್ಧೆ ಮತ್ತು ಸಮರ್ಪಣೆಯನ್ನು ಹೊಂದಿರಬೇಕು. ಫಲಿತಾಂಶಗಳ ಬಗ್ಗೆ ಚಿಂತಿಸದೆ ಮನಸ್ಸನ್ನು ಶಾಂತವಾಗಿಡಬೇಕು. ನಾವು ದುರ್ಯೋಧನನ ಬಗ್ಗೆ ಯೋಚಿಸಿದಾಗಲೆಲ್ಲ ಅವನು ಅಸೂಯೆಯ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತಾನೆ. ದುರ್ಯೋಧನನಲ್ಲಿ ಮಾತ್ರವಲ್ಲ, ನಮ್ಮಲ್ಲೂ ಅಸೂಯೆಯ ಗುಣವಿದೆ. ಭಗವದ್ಗೀತೆಯ ಮೊದಲನೇ ಅಧ್ಯಯನದಿಂದ ನಾವು ಸ್ಥಿರ ಮನಸ್ಥಿತಿಯನ್ನು ಹೊಂದಬೇಕೆನ್ನುವುದನ್ನು ಅರ್ಥಮಾಡಿಕೊಳ್ಳಬೇಕು. ಇತರರ ಮೇಲೆ ಅಸೂಯೆ ಪಟ್ಟಷ್ಟು ನಮಗೆ ತೊಂದರೆಗಳು ಹೆಚ್ಚಾಗುತ್ತಲೇ ಹೋಗುತ್ತದೆ. ಎಂದಿಗೂ ನಾವು ಇತರರ ಮೇಲೆ ಅಸೂಯೆ ಪಡಬಾರದು ಹಾಗೂ ಸ್ಥಿರ ಮನಸ್ಸನ್ನು ಹೊಂದಬೇಕೆನ್ನುವ ಪಾಠವನ್ನು ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದಿಂದ ಕಲಿತುಕೊಳ್ಳಬಹುದು. ಭೌತಿಕ ಜಗತ್ತಿನಲ್ಲಿರುವ ಎಲ್ಲವೂ ಬದಲಾವಣೆಗೆ ಒಳಪಟ್ಟಿರುತ್ತದೆ ಮತ್ತು ಅಸ್ಥಿರವಾದ ವಸ್ತುಗಳಿಗೆ ಅಂಟಿಕೊಳ್ಳುವುದು ನೋವುಗಳಿಗೆ ಕಾರಣವಾಗುತ್ತದೆ. ಅಸ್ಥಿರತೆಯ ಅಸ್ತಿತ್ವವನ್ನು ಒಪ್ಪಿಕೊಳ್ಳುವ ಮೂಲಕ ನಾವು ಭೌತಿಕ ಹುಡುಕಾಟಗಳು ಮತ್ತು ಲೌಕಿಕ ಲಗ್ಗೆಗಳಿಂದ ಬೇರ್ಪಟ್ಟಿರುವ ಭಾವವನ್ನು ಬೆಳೆಸಿಕೊಳ್ಳುತ್ತೇವೆ. ನಮ್ಮ ನಿಜವಾದ ಅಸ್ತಿತ್ವ, ಆತ್ಮ, ಶಾಶ್ವತ ಮತ್ತು ಬದಲಾಗದ್ದು ಎಂಬ ಆಳವಾದ ತಿಳುವಳಿಕೆಯನ್ನು ನಾವು ಅಭಿವೃದ್ಧಿಪಡಿಸುತ್ತೇವೆ. ಈ ಅರಿವು ನಮಗೆ ನಷ್ಟದ ಭಯದಿಂದ ಮತ್ತು ತಾತ್ಕಾಲಿಕ ಸಂತೋಷಗಳ ಹಿಂಸೆಯಿಂದ ಮುಕ್ತಿ ನೀಡುತ್ತದೆ.
ಭಗವದ್ಗೀತೆಯ ಮೊದಲ ಅಧ್ಯಾಯವು ಜ್ಞಾನದ ಬೆಳಕು, ಈ ಜೀವನದಲ್ಲಿ ಪೂರ್ಣತೆ ಮತ್ತು ಅರ್ಥವನ್ನು ಕಂಡುಕೊಳ್ಳುವ ಮಾರ್ಗವನ್ನು ಬೆಳಗಿಸುತ್ತದೆ. ಧರ್ಮವನ್ನು ಒಪ್ಪಿಕೊಳ್ಳುವುದು, ನಿಷ್ಕಾಮ ಕರ್ಮವನ್ನು ಅಭ್ಯಾಸ ಮಾಡುವುದು ಮತ್ತು ಅಸ್ಥಿರತೆಯ ಅಸ್ತಿತ್ವವನ್ನು ಅರ್ಥಮಾಡಿಕೊಳ್ಳುವ ಮೂಲಕ ನಾವು ಜೀವನದ ಸಂಕೀರ್ಣತೆಗಳನ್ನು ಸಮತೋಲನ, ದೃಢತೆ ಮತ್ತು ನಮ್ಮ ನಿಜವಾದ ಸ್ವಭಾವದೊಂದಿಗೆ ಆಳವಾದ ಸಂಪರ್ಕದೊಂದಿಗೆ ಎದುರಿಸಬಹುದು. ಈ ಅಧ್ಯಾಯದಲ್ಲಿ ಉಭಯ ಸೇನೆಗಳ ಪ್ರಮುಖ ಯೋಧರ ಲೆಕ್ಕಾಚಾರ, ಶಂಖದ ಧ್ವನಿ, ಅರ್ಜುನನಿಂದ ಸೇನೆಯ ತಪಾಸಣೆಯ ಪ್ರಸಂಗ ಮತ್ತು ಅರ್ಜುನನ ಹೇಡಿತನ, ವಾತ್ಸಲ್ಯ ಮತ್ತು ದುಃಖದ ಮಾತು. ಎರಡು ಗುಂಪುಗಳಲ್ಲಿನ ಸಹೋದರರು ಪರಸ್ಪರ ಎದುರಾದಾಗ ಉಂಟಾದ ಆಕರ್ಷಣೆ. ಇದರಲ್ಲಿ ಅರ್ಜುನನು ನನ್ನ ಸ್ವಂತ ಸಹೋದರರನ್ನು ಕೊಂದು ಜಯವನ್ನು ಪಡೆದರೂ ಅದು ನನಗೆ ಸಂತೋಷವನ್ನು ನೀಡುವುದಿಲ್ಲ, ಆದರೆ ಪಶ್ಚಾತ್ತಾಪವನ್ನು ಮಾತ್ರ ನೀಡುತ್ತದೆ ಎಂದು ಹೇಳುತ್ತಾನೆ. ನಮಸ್ತೆ.